ನಮಸ್ಕಾರ ಸ್ನೇಹಿತರೆ, ನಮ್ಮದು shree sapthagiri mane maddu channel ಇದೆ. ಅದ್ರ ಮುಖಾಂತರ ಅನೇಕ ರೀತಿಯ ವಿಷಯಗಳನ್ನು ಕೊಡ್ತಾ ಇದ್ದೀವಿ. ಸ್ನೇಹಿತರೆ, ಪ್ರಕೃತಿಯಲ್ಲಿ ಎಲ್ಲನೂ ಕೊಟ್ಟಿದೆ, ಆದರೆ ಆ ಪ್ರಕೃತಿಯನ್ನು ನಾವು ಪ್ರಕೃತಿಯನ್ನು ಪಡಿತಾ ಇಲ್ಲ, ನಾವು ಪ್ರಕೃತಿಯನ್ನು ಸೇವನೆ ಮಾಡ್ತಾ ಇಲ್ಲ. ನಾವು ಪ್ರಕೃತಿಯನ್ನು ನಾವು ಏನು ಮಾಡ್ತಾ ಇದ್ದೀವಿ, ನೆಗ್ಲೆಕ್ಟ್ ಮಾಡಿ ನಾವು ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ನಾವು ಪ್ರಕೃತಿ ನಮಗೆಲ್ಲನೂ ಕೊಟ್ಟಿದೆ. ಪ್ರತಿಯೊಂದು ಕಾಯಿಲೆಗೂ ಒಂದು ಗಿಡ ಮರ ಬಳ್ಳಿ, ಅನೇಕ ಗಿಡ ಮರ, ಒಂದಲ್ಲ ಅನೇಕ ಗಿಡ ಮರ ಬಳ್ಳಿಗಳು ಕೊಟ್ಟಿದೆ. ಆದರೆ ಅದನ್ನು ನಾವು ಉಪಯೋಗಿಸ್ಕೊತಾ ಇಲ್ಲ. ಕಾರಣ ನಮ್ಮಲ್ಲಿ ಒಂಥರ ನೆಗ್ಲಿಜೆನ್ಸಿ, ಒಂಥರ ಏನೋ ಒಂಥರ ಇದು ಬಿಡು ಏನಾಗುತ್ತೆ, ಎಲ್ಲಕ್ಕೂ ಟ್ಯಾಬ್ಲೆಟ್ ಇದೆ, ಎಲ್ಲಕ್ಕೂ ಆಸ್ಪತ್ರೆ ಇದೆ, ಆಸ್ಪತ್ರೆಯಲ್ಲಿ ಪಾಪ ಡಾಕ್ಟ್ರು ಅಷ್ಟೆಲ್ಲ ಓದ್ಕೊಂಬಂದು ಅವ್ರು ಹೆಂಗೆ ಬದುಕೋದು, ಹೀಗೆ ಈ ನಮ್ಮದು ಆ ಬುದ್ಧಿ ಜಾಸ್ತಿ ಇದೆ, ಎಲ್ಲ ಇದೆ, ಇಲ್ಲ ಅಂತಿಲ್ಲ. ಆದರೆ ಪ್ರಕೃತಿಯಲ್ಲಿ ಕೊಟ್ಟಿರ್ತಕ್ಕಂಥದ್ದನ್ನ ಇದು ಮಾಡ್ತಾ ಬಂದರೆ ನಾವು ಯಾವ ಆಸ್ಪತ್ರೆಗೆ ಹೋಗೋದು ಬೇಕಾಗಿಲ್ಲ. ಅಷ್ಟು ಬೇಕಾದ ನಮಗೆಲ್ಲನೂ ಇಲ್ಲೇ ಸಿಗುತ್ತೆ ಸ್ನೇಹಿತರೆ. ಅದನ್ನು ಬಿಟ್ಟು ನಾವು ಏನು ಮಾಡ್ತಾಯಿದ್ದೀವಿ, ಎಲ್ಲಕ್ಕೂ ಆಸ್ಪತ್ರೆ ಆಸ್ಪತ್ರೆಗೆ ಹೋಗಿ ನಾವು ಅನೇಕ ರೀತಿಯ ಕಾಯಿಲೆ ತರಿಸ್ಕೊತಾ ಇದ್ದೀವಿ. ಹೂವು ನೋಡಿ, ಹೂವು ಬಿಟ್ಟಿದೆ, ಇದು ಹೂವು ಸಣ್ಣ ಸಣ್ಣ ಹೂವು ಇದೆ. ಹಿಂದಿನ ಒಂದು ಎಪಿಸೋಡಲ್ಲೇ ನಮ್ಮ ಸ್ನೇಹಿತರು ಇದರಲ್ಲಿ ಬೀಜ ಬೇಕು ಅಂದರು, ಗ್ಯಾರಂಟಿ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೀವಿ. ಯಾಕಂದರೆ ಅನೇಕ ರೀತಿಯ ಕಾಡುಗಳಲ್ಲಿ ಅರಣ್ಯಗಳಲ್ಲಿ ಸಿಗುವಂಥ ಗಿಡಗಳನ್ನು ಫೈಂಡ್ ಔಟ್ ಮಾಡಿದ್ದೀವಿ. ಇದರ ಒಂದು ಬೀಜ ಅವೆಲ್ಲ ಕೊಡ್ಲಿಕ್ಕೆ ನಾವು ಸಿದ್ಧ ಇದ್ದೀವಿ. ಅವರು ಮನೆ ನಾವತ್ತು ಜಮೀನಲ್ಲಿ ಹಾಕ್ಕೋಬೋದು. ಇದರಿಂದ ನಮಗೆ ಎಷ್ಟೋ ಅನುಕೂಲ ಇದೆ, ಎಷ್ಟೋ ಕಾಯಿಲೆಗಳು ತಲುಪಿಸುತ್ತೆ ಇದೆ ಈ ಗಿಡ. ಇದು ದೇವದಾರು ಅಂತ, ದೇವದಾರು ಗಿಡ ಅಂತ ನೋಡಿ. ಈ ಸೊಪ್ಪು ಸೇವನೆಯಿಂದ ನಮಗೆ ಒಂದಲ್ಲ ಎರಡಲ್ಲ ಎಷ್ಟೋ ಎಷ್ಟೋ ಲಾಭಗಳು ನಮಗೆ ಸಿಗುತ್ತೆ ಸ್ನೇಹಿತರೆ, ಎಷ್ಟೋ ಎಷ್ಟು ಲಾಭಗಳು. ಇದರಿಂದ ನಮಗೆ ಅಂತ ಇಂಥ ಅಲ್ಲ, ಎಷ್ಟೋ ಲಾಭಗಳು ಸಿಗ್ತದೆ. ಇದು ಅರಣ್ಯದಲ್ಲಿ ಜಾಸ್ತಿ ಇರ್ತದೆ, ಅರಣ್ಯದಲ್ಲೇ ಜಾಸ್ತಿ ಬೆಳೀತಿದ್ದು. ಆದರೆ ಅದನ್ನು ಕಂಡುಹಿಡಿದಿಟ್ಟು ನಾವು ಇದು ಮಾಡ್ಕೋ ದೇವದಾರು ಅಂತ. ಇದು ಚಕ್ಕೆ ಹೂವು, ಚಕ್ಕೆ ಕಾಯಿ, ಮತ್ತು ಒಂದು ಬಾರ್ಕು, ಮತ್ತು ಒಂದು ಎಲೆ, ಪ್ರತಿಯೊಂದೂ ನಮಗೆ ಯೂಸ್ ಆಗುತ್ತೆ, ಪ್ರತಿಯೊಂದು ಯೂಸ್ ಆಗುತ್ತೆ ಸ್ನೇಹಿತರೆ. ದಯವಿಟ್ಟು ಇದನ್ನು ಬೆಳೆಸ್ಕೋಬೇಕು ನಾವು ಮನೆ ಮುಂದೆ. ಎಷ್ಟೋ ಕಾಯಿಲೆಗೆ ಶಕ್ತಿ ಈ ಋಷಿಗಳು ಇದನ್ನು ಸೇವನೆ ಮಾಡಿ ಅವರ ಶಕ್ತಿಯನ್ನು ಇದು ಮಾಡಿ ತಪಸ್ಸು ಮಾಡ್ತಾಯಿದ್ರು. ಅವ್ರಿಗೆ ಯಾವ ಆಹಾರ ಇಲ್ಲ, ಏನಿಲ್ಲ, ಇದೇ ಅವ್ರಿಗೆ ಆಹಾರ ಆಗಿತ್ತು ಅಂತ ಒಂದು ಇದು. ಈಗಲೂ ಅಷ್ಟೇ ಕಾಡಲ್ಲಿರುವಂತಹ ಋಷಿಗಳವರೆಲ್ಲ ಈ ಒಂದು ಗಿಡದ ಒಂದು ಹಂಗೆ ಡೈರೆಕ್ಟಾಗಿ ಒಂದು ಸೊಪ್ಪನ್ನು ಸೇವನೆ ಮಾಡಿ ಅವರು ಬದುಕುತ್ತಾರೆ ಸ್ನೇಹಿತರೆ. ಆದ್ದರಿಂದ ಈ ದೇವದಾರು ಸೊಪ್ಪನ್ನು ಪಲ್ಯವ ಮಾಡ್ಕೋಬೋದು, ಅಥವಾ ಚೂರ್ಣ ಮಾಡ್ಕೋಬೋದು, ಅಥವಾ ಹಂಗೆ ಜ್ಯೂಸ್ ಮಾಡ್ಕೋಬೋದು. ಯಾವುದೋ ರೀತಿಯಲ್ಲಿ ಹೊಟ್ಟೆಗೆ ಹೋಗ್ತಾಯಿದ್ರೆ ಅದೇನಾಗುತ್ತಂದರೆ, ಸಣ್ಣ ಒಂದು ಕಾಯಿದೆ ನೋಡಿ ಇಲ್ಲಿ, ರೆಡ್ಡಾಗಿ ಕಾಣಿಸುತ್ತಲ್ಲ, ರೆಡ್ ಕಾಯಿ, ಸಣ್ಣದೊಂದು ಕಾಯಿ ಇದೆ. ಒಂದೇ ಒಂದು ಕಾಯಿ ಬಿಟ್ಟಿದೆ ಇದು. ನೋಡಿ, ಈ ಕಾಯಿ ಸಹ ಅಷ್ಟೇ ತಿನ್ನಲಿಕ್ಕೆ ಅಷ್ಟು ಯೋಗ್ಯವಾಗಿರ್ತದೆ. ಆದರೆ ಇದು ಸೀಸ್ನಲ್ ಕಾಯಿ ಬಿಡೋದು ಸಹ ಅಷ್ಟೇ ಸೀಸ್ನಲ್ ಬಿಡ್ತದೆ. ಇದನ್ನು ನಾವು ಇದು ಮಾಡ್ಕೋಬೋದು. ಈ ಒಂದು ಸೊಪ್ಪು ಸೇವನೆಯಿಂದ ನಮಗೆ ಅನೇಕ ರೀತಿಯ ಶಕ್ತಿಗಳು ಸಿಗುತ್ತೆ, ಅನೇಕ ರೆಸಿಸ್ಟೆಂಟ್ಗಳು ಸಿಗ್ತದೆ, ರೋಗ ನಿರೋಧಕ ಶಕ್ತಿ ಜಾಸ್ತಿ ಆಗುತ್ತೆ. ಸ್ನೇಹಿತರೆ, ಇದನ್ನು ನೋಡಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಇದರಿಂದ ಎಷ್ಟೆಷ್ಟು ಮಿನರಲ್ಸು, ವಿಟಮಿನ್ಸ್ ಎಲ್ಲ ಇದರಲ್ಲಿದೆ, ಆದರೆ ಅಡಕವಾಗಿದೆ. ಇದನ್ನು ಸೇವನೆ ಮಾಡಬೇಕು ನಾವು. ಆದ್ದರಿಂದ ಪ್ರತಿಯೊಬ್ಬರು ಅವರವರ ಜಮೀನು ಅವರ ಇದರಲ್ಲಿ ಬೆಳೆಸ್ಕೊಂಡ್ರೆ ಭಾರಿ ಒಳ್ಳೆಯದಾಗುತ್ತೆ. ನಮಸ್ಕಾರ ಸ್ನೇಹಿತರೆ.